ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಬೆಗಾಲ ಇಡುತ್ತ ನಾವು ಕಲಿಯುತ್ತಿದ್ದೆವು, ಕೂಡು ಕಳೆ ಲೆಕ್ಕದಿಂದ ಮುಂದೆ ಬಂದೆವು. ಕರ ಮುಗಿದು ನಮಿಸಬೇಕು ಅಂಕ ಗಣಿತಕ್ಕೆ, ಜಯವಾಗಲಿ ಎಂದೆಂದು ಗಣಿತ ಲೋಕಕ್ಕೆ. ಕರ ಮುಗಿದು ನಮಿಸಬೇಕು ಅಂಕ ಗಣಿತಕ್ಕೆ, ಜಯವಾಗಲಿ ಎಂದೆಂದು ಗಣಿತ ಲೋಕಕ್ಕೆ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಒಂದೇ ಬಳ್ಳಿ ಹೂಗಳಂತೆ ನಾವು ಎಲ್ಲರೂ, ಬೀಜ ಗಣಿತ ಕಲಿಯಬೇಕು ಸೇರಿ ಎಲ್ಲರೂ. ಬೀಜ ಪದವ ಅರಿಯಬೇಕು ಕಿರಿಯರೆಲ್ಲರೂ, ಸಮೀಕರಣ ಅರಿಯಬೇಕು ಹಿರಿಯರೆಲ್ಲರೂ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ರೇಖೆ ಕೋನ ಒಳಗೊಂಡ ರೇಖ ಗಣಿತವು ರಚಿಸಿ ಕಲಿಯಬೇಕು ಇಲ್ಲಿ ನಾವು ಎಲ್ಲರೂ. ಚೌಕ ತ್ರಿಭುಜ ಆಯತವ ಇವರೆಲ್ಲರೂ, ಪ್ರಮೇಯ ಬಿಡಿಸ ಕಲೆಯನ್ನ ಕಲಿವರೆಲ್ಲರೂ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಗಣಿತ ವಿಷಯ ಕಬ್ಬಿಣದ ಕಡಲಿನಂತೆ, ಕಲಿತರೆ ನಿಜವಾಗಿ ಸುಲಿದ ಹಣ್ಣಿನಂತೆ. ಅರಿತು ಕಲಿತು ಬಿಡಿಸಿದರೆ ನಲಿವರಂತೆ, ಕಲಿಸಿದ ಗುರು ನಮಗೆ ದೇವರಂತೆ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ. ಅಂಕ ಗಣಿತದ ಲೆಕ್ಕ ಎಷ್ಟು ಸುಂದರ, ಬುದ್ಧಿ ನೀಡುವ ನಮಗೆ ಜ್ಞಾನ ಮಂದಿರ.